ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು ಶ್ರೀಪಾದರಾಜ ತೀರ್ಥರ ಆರಾಧನೆ, ಅದರ ಸಂದರ್ಭವಾಗಿ ನಮ್ಮ ಜ್ಞಾನರಸ ಗುಳಿಕೆಗಳ ಲಘು ಗುಳಿಗೆಗಳ ಲಘು ಉಪನ್ಯಾಸದಲ್ಲಿ ಇವತ್ತು ನಾಳೆ ಶ್ರೀಪಾದರಾಜರ ಮಹಿಮೆಯನ್ನು ಹೇಳಿಕೊಂಡು ನಾವೆಲ್ಲರೂ ಧನ್ಯರಾಗೋಣ. ನಮ್ಮ ಮಾಧ್ವ ಪರಂಪರೆಯಲ್ಲಿ ಮುನಿತ್ರಯ ಅಂತ ಇದೆ. ಶ್ರೀಪ ಶ್ರೀಮಧ್ವ ಕಲ್ಪವೃಕ್ಷಶ್ಚ ಜಯಾರ್ಯ ಕಾಮಧುಕ್ ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯ ಮುನಿತ್ರಯಂ ಉದಾಹೃತಂ ಮುನಿತ್ರಯ ಉದಾಹೃತಂ. ಮಧ್ವಾಚಾರ್ಯರು ಮಧ್ವಮುನಿಗಳು, ಜಯತೀರ್ಥರು ಜಯಮುನಿಗಳು, ವ್ಯಾಸರಾಜ ತೀರ್ಥರು ವ್ಯಾಸಮುನಿಗಳು ಅಂತ ಮುನಿತ್ರಯರೆಂದು ಪ್ರಸಿದ್ಧ. ಹಾಗೆ ನಮ್ಮ ಮಾಧ್ವ ಪೀಠಾಧಿಪತಿಗಳ ಪರಂಪ ಪರಂಪರೆಯಲ್ಲಿ ರಾಜತ್ರಯವೂ ಇದೆ. ಆ ರಾಜತ್ರಯ ಯಾವುದು ಅಂತ ಹೇಳಿದರೆ ಶ್ರೀಪಾದರಾಜ ತೀರ್ಥರು, ವ್ಯಾಸರಾಜ ತೀರ್ಥರು, ವಾದಿರಾಜ ತೀರ್ಥರು. ಇವರ ಮೂರ ಮೂವರ ಮಧ್ಯೆ ಒಂದು ಸ್ವಾರಸ್ಯವಾದಂತಹ ಒಂದು ವೈಶಿಷ್ಟ್ಯ ಇದೆ. ಶ್ರೀಪಾದರಾಜ ತೀರ್ಥರು ವ್ಯಾಸರಾಜರಿಗೆ ಗುರುಗಳಾದರೆ ವ್ಯಾಸರಾಜರು ವಾದಿರಾಜರಿಗೆ ಗುರುಗಳು. ಅಂದರೆ ಮೂವರ ಈ ರಾಜತ್ರಯರ ಮಧ್ಯ ಗುರು ಶಿಷ್ಯರ ಸಂಬಂಧವಿದೆ. ಶ್ರೀಪಾದರಾಜರು ಪದ್ಮನಾಭ ತೀರ್ಥರ ಪರಂಪರೆಯಲ್ಲಿ, ಅಂದರೆ ಆಚಾರ್ಯರ ನಾಲ್ಕು ಜನ ಸಾಕ್ಷಾತ್ ಶಿಷ್ಯರು ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು. ಅವರಲ್ಲಿ ಮೊದಲನೆಯವರಾದ ಪದ್ಮನಾಭ ತೀರ್ಥರ ಪರಂಪರೆಯಲ್ಲಿ ಮಧ್ವಾಚಾರ್ಯರಿಂದ ಎಂಟನೆಯ ಪೀಠಾಧಿಪತಿಗಳಾಗಿ ಬಂದವರು ಶ್ರೀಪಾದರಾಜರು. ಶ್ರೀಪಾದರಾಜರು ಸಂಸ್ಕೃತದಲ್ಲಿ ಉದ್ದಾಮ ಪಂಡಿತರಾಗಿ ವಾಗ್ವಜ್ರ, ಬಿಂದು ಮೊದಲಾದಂತಹ ಉದ್ಗ್ರಂಥಗಳನ್ನು ಬರೆದು ವಿದ್ವಲ್ಲೋಕಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇ ಅಲ್ಲದೆ ವ್ಯಾಸವಾಂಗ್ಮಯದಲ್ಲಿ ದಾಸವಾಂಗ್ಮಯಕ್ಕೂ ಕೂಡ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಶ್ರೀಪಾದರಾಜರ ಕಾಲ ಎಂಥದ್ದು ಅಂತ ಹೇಳಿದರೆ, ಸಂಸ್ಕೃತ ಬಿಟ್ಟು ಬೇರೆ ಭಾಷೆಗಳು, ಪ್ರಾಕೃತ ಭಾಷೆಗಳು ಮಾತನಾಡಿದರೆ ಮೈಲಿಗೆ ಎಂದು ಭಾವಿಸುವಂತಹ ಕಾಲ. ಅಂತಹ ಕಾಲದಲ್ಲೇ ಅವರು ಕನ್ನಡದಲ್ಲಿ ದೇವರ ನಾಮಗಳನ್ನು ರಂಗವಿಠಲ ಎಂಬುವ ಅಂಕಿತ ನಾಮದಿಂದ ಬರೆದು ದೇವರ ಪೂಜೆ ಆದ ನಂತರ ದೇವರನ್ನು ಭುಜಂಗಿಸುವ ಕಾಲದಲ್ಲಿ ಕನ್ನಡ ದಾಸ ಹರಿದಾಸ ಕೀರ್ತನೆಗಳನ್ನು ಹಾಡುವಂತಹ ಒಂದು ಸಂಪ್ರದಾಯವನ್ನು ಹಾಕಿಕೊಟ್ಟವರು ನಮ್ಮ ಶ್ರೀಪಾದರಾಜರು. ಅಂದರೆ ವ್ಯಾಸ ದಾಸ ಸಾಹಿತ್ಯಗಳೆರಡೂ ಕೂಡ ಸಾಧಕನಿಗೆ ಎರಡು ಚಕ್ರಗಳಂತೆ ತೋರಿಸಿಕೊಟ್ಟವರು ಶ್ರೀಪಾದರಾಜರು. ಅವರ ಮಾರ್ಗವನ್ನೇ ಅನುಸರಿಸಿ ವ್ಯಾಸರಾಜ ತೀರ್ಥರು, ವಾದಿರಾಜ ತೀರ್ಥರು ವ್ಯಾಸ ಸಾಹಿತ್ಯದ ಜೊತೆಗೆ ದಾಸ ಸಾಹಿತ್ಯಕ್ಕೂ ಕೂಡ ಅಪಾರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರಿಬ್ಬರು. ಶ್ರೀಪಾದರಾಜರು ಹದಿನಾಲ್ಕುನೂರ ಆರನೇ ಇಸ್ವಿಯಲ್ಲಿ ಶೇಷಗಿರಿಯಪ್ಪ ಮತ್ತು ಗಿರಿಯಮ್ಮ ದಂಪತಿಗಳಿಗೆ ಅಬ್ಬೂರಿನಲ್ಲಿ ಲಕ್ಷ್ಮೀನಾರಾಯಣ ಎಂದು ನಾಮಧೇಯರಾಗಿ ನಾಮಧೇಯರಾದರು, ಜನಿಸಿ ನಾಮಧೇಯರಾದರು. ಐದು ವರ್ಷಕ್ಕೆ ಹದಿನಾಲ್ಕುನೂರ ಹನ್ನೊಂದನೇ ಇಸ್ವಿಯಲ್ಲಿ ಉಪನಯನವಾಯಿತು ಇವರಿಗೆ. ಮರು ವರ್ಷವೇ ಹದಿನಾಲ್ಕುನೂರ ಹನ್ನೆರಡನೇ ಇಸ್ವಿಯಲ್ಲಿ, ಅಂದರೆ ಆರು ವರ್ಷಗಳಿಗೆ ಶ್ರೀರಂಗ ಕ್ಷೇತ್ರದಲ್ಲಿ ಅವರ ಗುರುಗಳಾದ ಶ್ರೀ ಸ್ವರ್ಣವರ್ಣ ತೀರ್ಥರಿಂದ ಉತ್ತರಾಧಿಕಾರಿಯಾಗಿ ಸನ್ಯಾಸ ಸ್ವೀಕಾರ ಮಾಡಿ ಲಕ್ಷ್ಮೀನಾರಾಯಣ ಮುನಿಗಳು ಎಂದು ಆಶ್ರಮನಾಮವನ್ನು ಸ್ವೀಕಾರ ಮಾಡಿದ್ದಾರೆ. ಆಮೇಲೆ ಲಕ್ಷ್ಮೀನಾರಾಯಣ ಮುನಿಗಳು ಶ್ರೀಪಾದರಾಜರು ಹೇಗೆ ಆದರು ಎಂಬ ವಿಷಯವನ್ನು ಮುಂದೆ ಹೇಳ್ತೇನೆ. ಇವರು ನಾವು ಹಿಂದೆ ಹೇಳಿಕೊಂಡಂತೆ ವ್ಯಾಸ ಸಾಹಿತ್ಯಕ್ಕೂ ದಾಸ ಸಾಹಿತ್ಯಕ್ಕೂ ಅಪಾರವಾದ ಕೊಡುಗೆಯನ್ನು ಕೊಟ್ಟು ಮುಕ್ತಿಯೋಗ್ಯ ಜೀವರಿಗೆ ಉಪಕಾರವನ್ನು, ಮಹದುಪಕಾರವನ್ನು ಮಾಡಿದ್ದಾರೆ. ಶ್ರೀಪಾದರಾಜರು ಲೋಕಕ್ಕೆ ಕೊಟ್ಟಿರುವಂತಹ ದೊಡ್ಡ ಕೊಡುಗೆ ಯಾವುದು ಅಂತ ಹೇಳಿದರೆ ವ್ಯಾಸರಾಜ ತೀರ್ಥರು. ಈಸು ಮುನಿಗಳಿದ್ದೇನು ಮಾಡಿದರು ವ್ಯಾಸಮುನಿ ಮಧ್ವಮತವನ್ನುದ್ಧರಿಸಿದ ಅಂತ ಏನು ಪುರಂದರದಾಸರು ಹೇಳಿದರು, ಅಂತಹ ವ್ಯಾಸಮುನಿಯನ್ನು ಕೊಟ್ಟಂತಹ ಮಹಾನುಭಾವರು ಶ್ರೀಪಾದರಾಜರು. ವ್ಯಾಸರಾಜರು ಶ್ರೀಪಾದರಾಜರಲ್ಲಿ ವಿದ್ಯಾಭ್ಯಾಸ ಮಾಡಿ ಉದ್ದಾಮ ಪಂಡಿತರಾಗಿ ವಾದಿಗಳನ್ನು ಜಯಿಸುತ್ತಾ ಮಧ್ವ ಸಿದ್ಧಾಂತವನ್ನು ಸ್ಥಾಪನೆ ಮಾಡ್ತಾ ಪ್ರಚಾರ ಮಾಡ್ತಾ ಇದ್ರು. ಪಕ್ಷಧರ ಮಿಶ್ರ ಎಂಬ ತಾರ್ಕಿಕನು ವ್ಯಾಸರಾಜರ ಜೊತೆಗೆ ವಾದವನ್ನು ಮಾಡಿ ವಾದದಲ್ಲಿ ಸೋತು ಈ ರೀತಿ ಉದ್ಗಾರ ತೆಗೆದನಂತೆ. ನಾನು ಓದಿದ್ದೆಲ್ಲವೂ ವ್ಯಾಸರಾಜರು ಓದಿದ್ದಾರೆ, ನಾನು ಓದದೇ ಇದ್ದಿದ್ದನ್ನೂ ವ್ಯಾಸರಾಜರು ಓದಿದ್ದಾರೆ. ಈ ಪಕ್ಷಧರ ಮಿಶ್ರನಿಗೆ ಪ್ರತಿ ಆಳಾಗಿ ಎದುರಿಗೆ ಕೂಡುವಂತಹದ್ದು ಕೂಡುವವರು ನವೀನ ವ್ಯಾಸರಾದ ವೇದವ್ಯಾಸರಾದ ಈ ವ್ಯಾಸರಾಜರು ಬಿಟ್ಟರೆ ಈ ಪಕ್ಷಧರ ಮಿಶ್ರ ಬೇರೆಯವರನ್ನು ಯಾರನ್ನೂ ಕಂಡಿಲ್ಲ ಎಂಬ ಉದ್ಗಾರವನ್ನು ತೆಗೆದ.
ವ್ಯಾಸರಾಜರ ಕೈಯಲ್ಲಿ ಪಕ್ಷಧರ ಮಿಶ್ರ ಸೋತು ಇಂತಹ ಅನರ್ಘ್ಯವಾದ ಮಣಿಯನ್ನು ಶಿಷ್ಯನನ್ನು ಲೋಕಕ್ಕೆ ಕೊಟ್ಟಂತಹ ವಿದ್ವಾಂಸರನ್ನು ಕೊಟ್ಟಂತಹ ಶ್ರೀಪಾದರಾಜರನ್ನು ತಾವು ದರ್ಶನ ಮಾಡಬೇಕು ಅಂತ ಹೇಳಿ ತಾನು ನರಸಿಂಹತೀರ್ಥಕ್ಕೆ ಬಂದು ಶ್ರೀಪಾದರಾಜರ ದರ್ಶನವನ್ನು ಮಾಡಿಕೊಂಡನಂತೆ ಆತ ಪಕ್ಷಧರ ಮಿಶ್ರ. ಅಂದರೆ ಶ್ರೀಪಾದರಾಜರ ಮಹಿಮೆ ಎಷ್ಟು ಅಂತ ಹೇಳಿ ನಾವು ಊಹಿಸಬಹುದು. ಶ್ರೀಪಾದರಾಜರ ಮಹಿಮೆಗಳು ಅಗಮ್ಯಗಳು. ಇಷ್ಟು ಅಂತ ಹೇಳುವುದಕ್ಕೆ ನಮಗೆ ಗಂಟೆಗಳು, ದಿನಗಳು, ಇಡೀ ನಮ್ಮ ಜೀವನವು ಸಾಕಾಗುವುದಿಲ್ಲ. ಅಂತಹ ಶ್ರೀಪಾದರಾಜರ ಮಹಿಮೆಯನ್ನು ಅವರ ಶಿಷ್ಯರಾದ ವ್ಯಾಸರಾಜರು ಒಂದು ದೇವರ ನಾಮದಲ್ಲಿ ಹೇಳ್ತಾರೆ. ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಅಹಿಶಯನನ ಒಲುಮೆಯಿಂದ ಮಹಿಯೊಳೊಮ್ಮೆ ಶ್ರೀಪಾದರಾಯರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಮುತ್ತಿನ ಕವಚ ಮೇಲ್ಕುಲಾವಿ ರತ್ನಕೆತ್ತಿದ ಕರ್ಣಕುಂಡಲ ಕಸ್ತೂರಿ ತಿಲಕ ಶ್ರೀಗಂಧಲೇಪನ ವಿಸ್ತರದಿಂದ ಮೆರೆದು ಬರುವ ಶ್ರೀಪಾದರಾಯರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ವಿಪ್ರಹತ್ಯ ದೋಷ ಬರಲು ಕ್ಷಿಪ್ರ ಶಂಕೋದಕದಿ ಕಳೆಯ ಅಪ್ರಬುದ್ಧರು ದೂಷಿಸ ಗೇರೆಣ್ಣೆ ಕಪ್ಪು ವಸನ ಶುಭ್ರ ಮಾಡಿದ ಶ್ರೀಪಾದರಾಯರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ. ಹರಿಗೆ ಸಮರ್ಪಿಸಿದ ನಾನಾ ಪರಿಯ ಶಾಖಂಗಳನ್ನು ಭುಂಜಿಸೆ ನರರು ನಗಲು ಶ್ರೀಕೃಷ್ಣನ ಕರುಣದಿಂದಲೇ ಹಸಿಯ ತೋರಿದ ಶ್ರೀಪಾದರಾಯರ ಮಹಿಮೆ ಸಾಲದೆ ಇಷ್ಟೇ ಮಹಿಮೆ ಸಾಲದೆ ಎಂದು ವ್ಯಾಸರಾಜರು ಅವರ ಗುರುಗಳಾದ ಶ್ರೀಪಾದರಾಜರ ಮಹಿಮೆಯನ್ನು ಎದೆ ತುಂಬಿ ಎದೆ ತುಂಬು ಎದೆಯಿಂದ ಹೃದಯದಿಂದ ಹೊಗಳುತ್ತಾರೆ. ಶ್ರೀಪಾದರಾಜರ ಮಹಿಮೆಗಳು ಅವರನ್ನು ಕುರಿತು ಮಾತನಾಡುವ ಯೋಗ್ಯತೆ ನಮಗೆ ಇಲ್ಲದೇ ಇದ್ದರೂ ಅವರ ಒಂದು ಅನುಗ್ರಹದಿಂದ ಅವರ ಆರಾಧನಾ ಸಂದರ್ಭವಾಗಿ ಎರಡು ಮಾತುಗಳನ್ನು ಹೇಳಬೇಕು ಎಂಬುವ ಪ್ರಯತ್ನ. ನಾಳೆ ಕೂಡ ಶ್ರೀಪಾದರಾಜರ ಉತ್ತರಾರಾಧನೆ ಇದೆ. ಆದ ಕಾರಣ ಶ್ರೀಪಾದರಾಜರ ಮಹಿಮೆಗಳನ್ನು ನಾಳೆ ಕೂಡ ನಾವು ಮುಂದುವರಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.